ಮತ್ತೆ ಸುಬ್ರಹ್ಮಣ್ಯ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ನಮ್ ಬಾಳು ಜಾಲಿ ಜಾಲಿ ಫುಲ್ಲು ಜಾಲಿ.
ಜಾಲಿ ಜಾಲಿ ಎಲ್ಲ.
ನೋಡ, ಮತ್ತೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ವಿ.
ಏನೋ
ಫಸ್ಟು ನಮ್ಮ ಹತ್ರ ಕ್ಯಾಶ್ ಇಲ್ಲ, ಫಸ್ಟ್ ಕ್ಯಾಶ್ ಎಳ್ದು ಬಿಡೋಣ, ಆಮೇಲೆ ಬಸ್ಸು ಸಿಗುತ್ತೆ. ಬಸ್ ಇರುತ್ತೆ ಅನ್ಕೊಂತೀನಿ, ಬನ್ನಿ ನೋಡೋಣ. ಯಾಕೆ B M T C bus ಎಕ್ಕಿದೀವಿ guys. B M T C ಹೇಳಿದ್ನಲ್ಲ ಬೆಂಗಳೂರಲ್ಲಿ ಯಾಕೆ ಕಡಿಮೆ ಆಗಿದೆ ಅಂದ್ರೆ ಇಲ್ಲಿದೆ ಅಂತ, ಅದಕ್ಕ ಈಗ ಬಂದು ಎಕ್ಕಿದೀವಿ ನೋಡಿ. ಹೋಗೋದಾ ನೈಟ್ ಏಯ್ಟ್ ಓ ಕ್ಲಾಕು ಇಲ್ಲ ನೈನ್ ಓ ಕ್ಲಾಕ್ ಆಗುತ್ತೆ. ಸರಿ ಗೈಸ್, ಆಮೇಲೆ ಸಿಗೋಣ. ಈ ಬಸ್ಸಿಗೆ ಬೆಂಗಳೂರಿಗೆ ಬೆಂಗಳೂರಿಗೆ ಅಂತ ಟಿಕೆಟ್ ತಗೊಂಡಿದ್ದೀವಿ. ನೈಟ್ ಟೆನ್ ಓ ಕ್ಲಾಕ್ ಹೋಗ್ತಾರಂತೆ. ಕಂಡಕ್ಟರ್ನ ಇಟ್ಕೊಂಡು, ಅವ್ರು ನಮ್ಮೂರೇ ಕಂಡಕ್ಟರ್ನ, ಅವ್ರು ಹೇಳಿದ್ರು ನಮ್ದು ವಿಜಯಪುರ ಅಂತ. ಅವರು ನಮ್ಮೂರೇ, ನಮ್ಮ ತಾಲೂಕೆ. ಈಗ ಹೋಗ್ತಿದ್ದೀವಿ, ಬನ್ನಿ ತೋರಿಸ್ತೀನಿ. ನಾ ಜಾಸ್ತಿ ದಿನ ಆಯ್ತು ನಾನು ಘಾಟ್ ಸೆಕ್ಷನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ. Time B M T C, ಬನ್ನಿ ನೋಡೋಣ. ಹತ್ಕೊಂಬೇಡಿ, ಹತ್ ಕಡೆ ಕುತ್ಕೊಬೇಕಿತ್ತು ಗೈಸ್, ಚೆನ್ನಾಗಿ ವ್ಯೂ ಕಾಣಿಸಿತ್ತು. ಬಟ್ ಇದ್ ಕಡೆ ಕುತ್ಕೊಂಡಿದೀವಿ, ಏನು ಕಾಣಿಸ್ತಿಲ್ಲ. ಪ್ಲೇಸ್ ಬಿಟ್ಕೊಟ್ಟಿದ್ದಾರೆ, ಅವ್ರಿಗೊಂದು thanks ಹೇಳೋ ಈ ವಿಡಿಯೋ ಮುಖಾಂತರ ಅವ್ರಿಗೊಂದು thanks ಹೇಳ್ತೀವಿ. ಬನ್ನಿ ಮುಂದೆ ಹೋಗ್ತಾ ವ್ಯೂಸ್ ತೋರಿಸ್ತೀನಿ ಗೈಸ್. ನಾನು ಜಾಸ್ತಿ ದಿನ ಆಯ್ತು ಘಾಟ್ ಸೆಕ್ಷನ್ ನೋಡಿ, ಯಾಕಂದ್ರೆ ನಾನು ಟ್ರೈನಲ್ಲಿ ಬರ್ತಿದ್ದೆ. ಬಟ್ ಆ ವ್ಯೂ ಮಸ್ತ್ ಇತ್ತು ಗೈಸ್. ಬಟ್ ಈ ರೋಡ್ ವ್ಯೂ ನೋಡ್ಬೇಕಿತ್ತಲ್ಲ, ಇವಾಗ ನೋಡಕ್ ಬನ್ನಿ, ನಿಮ್ಗೂ ತೋರಿಸ್ತೀನಿ. ಎಲ್ಲ ತೋರ್ಸಕ್ಕಾಗಲ್ಲ, ಬಟ್ ಯಾವ್ದೋ ಒಂದು ಚೆನ್ನಾಗಿರೋದ್ ಮುಂದೆ ತೋರಿಸ್ತೀನಿ. ಏನ್ ನೋಡಿ ಇಷ್ಟಲ್ಲಿ ನಿಂತಿರೋ ವ್ಯೂ ತೋರಿಸ್ತೀನಿ ಬನ್ನಿ. ಲೈಟಿಂಗ್ ನೋಡಿ, ಇವಾಗ ಟ್ರೈನಲ್ಲಿ ಬಂದಿದೆ ಅಂತ ಒಳ್ಳೆ ವ್ಯೂ ಕಾಣಿಸುತ್ತೆ ಗೈಸ್. ಬಟ್ ಅನ್ಲಕ್ಕಿ ನೋಡಿ ಇಲ್ಲಿ ಚೆನ್ನಾಗಿದೆ ನೋಡಿ ಗೈಸ್. ಅದಕ್ಕೆ ವೆಸ್ಟರ್ನ್ ಘಾಟ್ಸು ಅನ್ನೋದಿದು. ನೋಡಿ ಗೈಸ್, ವ್ಯೂ ನೋಡಿ ಗೈಸ್.
ಓ ನದಿ ಹರಿತಿದ್ಯಲ್ವಾ, ರೋಡ್ ಹೆಂಗಿದೆ ಹಂಗ್ ಹರಿತಿದೆ ಗೈಸ್. ರೋಡ್ ಹೆಂಗಿದೆ ಹಂಗ್ ಹರಿತಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಕಾರಲ್ಲಿ ಬರ್ಬೇಕು ಗೈಸ್. ಬಸ್ಸು ಟ್ರೈನು ಇವೆಲ್ಲ ಬೇಡ ಬೇಡ, ಸಾವಾಸನೆ ಬೇಡ, ತುಂಬಾ ಪ್ರಾಬ್ಲಮ್ ಆಗುತ್ತೆ ನಮ್ದು. ಈ ಸಲ ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಹೆವಿ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗಿರಲ್ಲ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಈ ಸಲ. ಗೈಸ್ ಏನಂದ್ರೆ ನಾನು ಸಕಲೇಶ್ಪುರ ಅಲ್ಲಿ ಮಲ್ಕೊಂಡೆ, ನಿದ್ದೆ ಬರ್ತಿತ್ತು ಅಂತ. ಈಗ ಎದ್ ನೋಡಿದ್ರೆ ಆಲ್ರೆಡಿ ಹಾಸನ ಬಿಟ್ಟು ಬರ್ತಿದೀವಿ, ಆಯ್ತಾ? ಹಾಸನ ಬಿಟ್ಟು ಬರ್ತಿದೀವಿ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ಬನ್ನಿ ತೋರಿಸ್ತೀನಿ, ವ್ಯೂ ನೋಡೋಣ, ಹೈವೇ ವ್ಯೂ. ತಿರುಗಿ ನೋಡಿ ನೋಡಿ ಗೈಸ್, ಫಾರ್ಚುನರ್ ಅದು ಕ್ಯಾಮ್ರಾಗೆ ಬಿತ್ತು. ಸರಿ, ನನ್ನ ಫೋನಲ್ಲಿ ಚಾರ್ಜಿಂಗ್ ಸ್ವಲ್ಪ ಕಡಿಮೆ ಇದೆ, ಸಿಗ್ತೀನಿ ಬನ್ನಿ. ಅಲ್ಲೆಲ್ಲಾದ್ರೂ ಊಟಕ್ಕೆ ಸ್ಟಾಪ್ ಮಾಡ್ತಾರಂತೆ, ಅಲ್ಲಿ ಸಿಗ್ತೀನಿ ಬನ್ನಿ ಗೈಸ್. ನೋಡಿ ಗೈಸ್, ನಾವು ನೆಕ್ಸ್ಟ್ ಟೈಮ್ ಹೋದ್ರೆ ಕಾರಲ್ಲಿ ಹೋಗ್ಬೇಕಾ. ನಮ್ಮ ಬಿ ಎಂ ಟಿ ಸಿ ಬಗ್ಗೆ ಹೇಳ್ಕೊಡ್ತಾವ್ರು ನೋಡಿ ಗೈಸ್, ಕಂಡಕ್ಟರ್ ಅಣ್ಣ. ಇವರೇ ನಮ್ಮೂರು ಅಂತ ಹೇಳಿದ್ದು, ಅವಾಗ ಹೇಳಿದ್ನಲ್ಲ ಗೈಸ್, ಇವರೇ ನಮ್ಮೂರು. ಈ ಬಸ್ ಬಂದು ಒಂದೇ ವಾರ ಆಗಿದ್ದಂತೆ, ನಂಗೆ ಅನ್ಸೇ ಇಲ್ಲ ಗೈಸ್. ಇದು ಒಂದ್ ಒಂದ್ ವಾರ ಆಗಿತ್ತು ಅಂತ ಫುಲ್ ಗಲೀಜಾಗ್ಬಿಟ್ಟಿದೆ. ಯಾಕಂದ್ರೆ ಲಾಂಗ್ ರೂಟ್ ಓಡಾಡ್ತಿದ್ದೆ ಅಲ್ವಾ, ಅದಕ್ಕೆ. ಮಳೆ ಅಂತೂ ಸೈಕಾಗಿ ಬೀಳ್ತಿದೆ ಗೈಸ್, ಸೈಕಾಗಿ ಬೀಳ್ತಿದೆ ಮಳೆ. ನೋಡ್ಬೋದು, ಏನು ಕಾಣಿಸ್ತಿಲ್ಲ. ಈಗ ಬಂದ್ ಬೆಂಗಳೂರಲ್ಲಿ ಇಳ್ದಿದ್ದೀವಿ ಮೆಜೆಸ್ಟಿಕ್ ಅಲ್ಲಿ.
ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣ.
ಫಸ್ಟ್ ನಮ್ಮ ನಮ್ಮೂರ್ ಬಸ್ ಹುಡ್ಕಣ, ಆಮೇಲೆ ಮಾತಾಡ್ತೀನಿ. ನಮ್ಮೂರ್ ಬಸ್ ಹುಡ್ಕಣ. ನಮ್ಮ ಹತ್ರ ಕ್ಯಾಶ್ ಇರಿಲ್ಲ, ಕ್ಯಾಶ್ ಎಳ್ಕೊಂಡು ಈಗ ಬಸ್ ಹುಡುಕ್ತಾ ಇದ್ದೀನಿ. ನನ್ನ ಫ್ರೆಂಡ್ಸು ಬಿಟ್ಟೋಗ್ಬಿಟ್ರು, ಹುಡುಕ್ತಾ ಇದ್ದೀನಿ. ಕದಂಬ ಹೋಟ್ಲ್ ಅಂತ ಹೇಳಿದ್ರು, ಕದಂಬ ಹೋಟ್ಲ್ ಹತ್ರ ಇದ್ದೀನಿ. ಶಿವಮೊಗ್ಗ ಕದಂಬ ಒಂದು ನಿಮಿಷ ಗೈಸ್, ಸಿಗ್ತೀನಿ ರೀ ಒಂದು ನಿಮಿಷ ಗೈಸ್. ನಮ್ಮ ಫ್ರೆಂಡ್ಸು ಮನೆಗೆ ಹೋಗ್ತಿದ್ದೀವಿ, ಬಸ್ ಸಿಕ್ಕಿದೆ ಅಂತೆ, ಬನ್ನಿ ನೋಡೋಣ. ಸಿಕ್ಕಿದೆ ಅಂತೆ ಗೈಸ್, ಬಸ್ ಇದೆ ಬನ್ನಿ ಗೈಸ್. ಅದೇ ಬಸ್ಸು. ಸೀಟ್ಸ್ ಏನು ತುಂಬಾ ಇದೆ, ಬ್ಯಾಗ್ ಎಲ್ಲ ಇಟ್ಬಿಟ್ಟಿದ್ದಾರೆ ನಮ್ಮ ಗೈಸು. ನೋಡಿ ನಮ್ಮ ಬ್ಯಾಗ್ಸ್ ಎಲ್ಲ ಇದೆ. ಟೀ ಕುಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ಈಗ ನೋಡಿ ಏನು ಸಿಕ್ಕಿಲ್ಲ, ಅದಕ್ಕೆ ಐಸ್ ಕ್ರೀಮ್ ಆದ್ರೂ ತಿನ್ಕೊಂಡು ಹೋಗೋಣ ಮನೆಗೆ ಅಂತ ಹೋಗ್ತಿದೀವಿ. ಇವ್ರು ಐಸ್ ಕ್ರೀಮ್ ತಗೊಂಡು ಕಾಫಿ ಕುಡಿಬೋದು, ಕಾಫಿ ತಗೊಂಡು
ಹೇಮಂತಣ್ಣ, ಹೇಮಂತಣ್ಣ.
ಎಲ್ಲೋದ್ರು ಅವರು? ಕಾಫಿ ಕೊಡಿ ಇಲ್ಲಿ. ಹಾ ಸಿಗ್ತೀನಿ. ಕಾಫಿ ಇದೆ ಬೈ.
ನಾಲ್ಕ.
ಇಲ್ಲಿಂದ ಮನೆಗೆ ಹೋಗ್ತೀವಿ.
ಏ, ಐಸ್ ಕ್ರೀಮ್ ತಿಂತಾ ಇದ್ರಿ ಬಸ್ ಹಾಕೊಂಡ್ಬಂದು.
ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್.
ಐಸ್ ಕ್ರೀಮ್ ತಿಂತಾ ಇದ್ರಿ ಬಸ್ಸಲ್ಲೇ.
ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇನ್ಮೇಲೆ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ನಿಮ್ಮ ಸಪೋರ್ಟ್ ನೋಡಿ ಟ್ರೈ ಮಾಡ್ತೀನಿ ಮಾಡೋಕ್ಕೆ.
ವಿಶು ವಿಶು
ಕಮೆಂಟ್ ಮಾಡಿ, ಏನಾದರೂ ತಪ್ಪಿದ್ರು ಕಮೆಂಟ್ ಮಾಡಿ,
ನಾವು ಐತೀವಿ ಅಂತ ಅವ್ರು ಅನ್ಕೊಂಡಲ್ಲ.
ಓಕೆನಾ?
ಫೋನಾ ಬಿ we are lux.
ಸರಿ, ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ B B R underscore vlogs twenty nine ಅಂತ ಇದೆ, ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕ್ತೀನಿ.
ಲೇ, ಇವತ್ತು ಟ್ರಿಪ್ ಎಲ್ಲ ಲಾಗ್ ಮಾಡಿದೀನಿ top.
Okay guys, bye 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 bye.